ಒಳಗೆ ಬರ್ರಿ. ಆಯ್ತು ಸರ್.
ಆಯ್ತು, ಹೋಗಿ ಕಷ್ಟ ಪರಿಶೀಲನೆ ಅಂತ ಒಂದು ಕವಿತಾ ಹೇಳಿ ನಂಬರ್ ಮಾಡಿಸ್ಕೊಂಡ್ರೆ ಮಾಡಿಸ್.
ನಾವು ಕೊಟ್ಟ ಪಂಚಾಯಿತಿ ರಂಗಾಪುರ ಗ್ರಾಮದಿಂದ ಬಂದಿದ್ದೀವಿ. ನಮ್ಮ ಕೊಟ್ಟ ಪಂಚಾಯಿತಿ ರಂಗಾಪುರ ಗ್ರಾಮದಲ್ಲಿ ಒಂದು 491/2ರಲ್ಲಿ 4 ಎಕರೆ 20 ಗುಂಟೆ ಆಸ್ತಿ ಇತ್ತು. ಆ ಆಸ್ತಿಯಲ್ಲಿ ಪುರಾತನ ಕಾಲದಿಂದಲೂ ಒಂದು ಭೂತಪ್ಪನ ದೇವಸ್ಥಾನ ಇದೆ, ಸರ್ಕಾರಿ ಬೀಡ ಅದು. ಅದರಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿರ್ತಕ್ಕಂಥದ್ದಕ್ಕೆ ಇವತ್ತು ಕೊಟ್ಟ ಪಂಚಾಯತಿನಲ್ಲಿ ಹಾಲಿ ಮೆಂಬರ್ ಆಗಿ ತನ್ನ ಬಾಡಿನಲ್ಲಿರ್ತಕ್ಕಂಥವ್ರು ಇವತ್ತು ಅಕ್ರಮವಾಗಿ ಬಂದು ಮನೆ ಕಟ್ಬಿಟ್ಟು ಮತ್ತೆ ಆ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ದಾರಿನಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡ್ಕೊಂಡ್ಬಿಟ್ಟು ಅದರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ. ಗ್ರಾಮಸ್ಥರಾಗಿ ನಮಗೆ ದಾರಿ ಬೇಕಪ್ಪ, ಇಲ್ಲಿ ಕಟ್ಟಬೇಡ ಕಾಂಪೌಂಡ್ ಅಂದರೆ, ನಾನು ಎಲ್ಲ ಬಾಡಿಗೆ ಕಿಮ್ಮತ್ತು ಕಟ್ಟಿದ್ದೀನಿ, ಪಂಚಾಯತಿ ಕಿಮ್ಮತ್ತು ಕಟ್ಟಿದ್ದೀನಿ, ತಹಸೀಲ್ದಾರ್ ಕಿಮ್ಮತ್ತು ಕಟ್ಟಿದ್ದೀನಿ, ನಾನು ಕಟ್ಟೋಮಾದೆ ಅಂತ ಹೇಳ್ಬಿಟ್ಟು ಕಿಮ್ಮತ್ತು ಕಟ್ಟಿ ನಾನು ಮಾಡ್ತಾ ಇರೋದು, ನಾನು ಯಾರು ತಡೆಯೋಕ್ಕಾಗಲ್ಲ, ನಾನು ಪಿಲ್ಲರ್ ಹಾಕ್ತೀನಿ ಕಟ್ತೀನಿ ಅಂತ ಅಕ್ರಮವಾಗಿ ನಮ್ಮ ಗ್ರಾಮಸ್ಥರನ್ನ ದೇವಸ್ಥಾನಕ್ಕೆ ಅಥವಾ ಭಕ್ತಾದಿಗಳನ್ನ ಹೋಗ್ದಂತೆಯೇ ಬಿಟ್ಟು ಹೋಗ್ದಂತೆಯೇ ಮಾಡಿ ಕಾಂಪೌಂಡ್ ಕಟ್ಟೋಕ್ಕೆ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇನ್ನೂ ಒಂದು ಸರ್ಕಾರದಿಂದ ಕಟ್ಟಿರ್ತಕ್ಕಂಥ ಒಂದು ಪಂಪ್ ಹೌಸು ಮತ್ತು ಬೋರು ಎರಡನ್ನ ಡೆಮಲಿಷ್ ಮಾಡಾಕಿದ್ದಾರೆ. ಆಲ್ರೆಡಿ ಬೋರು ಇದೆ, ಕುಡಿಯೋ ನೀರಿಗೆ ಇರ್ತಕ್ಕಂಥ ಒಂದು ಬೋರ್ ಇದೆ, ಪಕ್ಕದಲ್ಲೇ ಒಂದು ಪಂಪ್ ಹೌಸ್ ಇತ್ತು. ಆ ಪಂಪ್ ಹೌಸನ್ನು ಕಿತ್ತು ನಾವು ಬೆಳಿಗ್ಗೆನೇ ನ್ಯೂಸ್ನವ್ರಿಗೆ ಹೇಳಿದ್ವಿ, ಅದು ಪಂಪ್ ಹೌಸನ್ನು ಕಿತ್ತು ಎಲ್ಲಿ ತೊಗೊಂಡೋಗಿ ಹಾಕಿದ್ದಾರೆ ಅಂತಲೂ ಅವರು ಇದು ಮಾಡಿಬಿಟ್ಟಿದ್ರು. ಹಂಗಾಗ್ಬಿಟ್ಟು ನಮಗೆ ಈ ಮೇಲಧಿಕಾರಿ ಡೆಪ್ಟಿ ತಹಸೀಲ್ದಾರ್ ಅವ್ರಿಗೂ ಒಂದು ಅರ್ಜಿ ಕೊಟ್ಟಿದ್ದೀವಿ. ದಯಮಾಡಿ ಬಂದು ಅವರು ನಮ್ಮ ಗ್ರಾಮಕ್ಕೆ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೋಗೋಕ್ಕೆ ಒಂದು ಇದು ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯನ್ನು ಪ್ರಾರ್ಥಿಸ್ಕೊತಾ ಇದ್ದೀವಿ.
ಈಗ ಅದೆಲ್ಲ ಕಿತ್ತಾಕಿದಾರ, ಯಾರು ಕಿತ್ತಾಕಿದಾರೆ ಎಲ್ಲ ನಮ್ಮ ಇದೆಲ್ಲ?
ಅದು ಗ್ರಾಮ ಪಂಚಾಯತಿ ಮೆಂಬರ್
ಸರ್, ಗ್ರಾಮ ಪಂಚಾಯತಿ ಮೆಂಬರು, ಹಾಲಿ ಮೆಂಬರು ತಿಪ್ಪೇಸ್ವಾಮಿ ಅಂತ. ಆಗ ಅವರು ಹಾ.
ಅವರೇ ಕಿತ್ತಾಕಿರೋದ? ಅವರೇ ಕಿತ್ತಾಕಿರೋದು?
ಹಾ, ಮನೆ ಕಟ್ಟಿರ್ತಕ್ಕಂಥವ್ರೆ ಕಿತ್ತಾಕಿರೋದು.
ಯಾವಾಗ?
ಈಗ ಒಂದು 2-3 ದಿನ ವಾರದ ಮುಂಚೆ ಸರ್. ನಾವು ಯಾರು ಇರ್ಲಿಲ್ಲ, ಅಲ್ಲೇ ಇರೋಕ್ಕಾಗಲ್ವಲ್ಲ, ನಮ್ಮ ನಮ್ಮ ಕೆಲಸ ಕೂಡ ಇರ್ತೀವಿ. ಇವತ್ತು ದೇವಸ್ಥಾನಕ್ಕೆ ಹೋಗೋ ದಾರಿ ನೋಡಿದ್ರೆ ಹಾಗೆ ಮಾಡಿದ್ದಾರೆ.
ಈಗ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀರಿ?
ತಂದಿದ್ದೀವಿ.
ಹಾಂ, ತಂದಿದ್ದೀವಿ ಸರ್.
ಏನು ಹೇಳಿದಾರೆ?
ಅದು ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ.
PDO ಗಮನಕ್ಕೂ ತಂದಿದ್ರೆ?
ಹಾ.
ಅಕಸ್ಮಾತ್ ತೆಗ್ದೆ
ಉಗ್ರ ಹೋರಾಟ ಮಾಡ್ತೀವಿ.
ಉಗ್ರ ಹೋರಾಟ ಮಾಡ್ತೀವಿ ಸರ್.
ತಾಲೂಕು ಆಫೀಸ್.
ತಾಲೂಕು ಆಫೀಸ್.
ಇದು ಎಲ್ಲ PDO ಗಮನಕ್ಕಿಲ್ಲ, PDO ಗಮನಕ್ಕಿಲ್ವಾ ಇದು?
ಸರ್, PDO ಗಮನಕ್ಕೂ ತೊಗೊಂಬಂದಿದ್ವಿ. ತೊಗೊಂಬಂದ್ರೆ ಅವರು ಇರ್ಲಿ ಬಿಡಪ್ಪ ಅಂತ, ಏನ್ ಮಾಡೋಕ್ಕಾಗುತ್ತೆ ಅಂತ ಹಿಂಗೆ ಇದು ಮಾಡ್ತಾರೆ ಸರ್. ನಮಗೆ ದಾರಿ ಬೇಕು ಅಂದ್ರೆ ಬಿಡಿಸ್ಕೊಡ್ತೀವಿ ಅಂತಾರೆ.
ಸಮರ್ಸ್ಕೊಂತಾರೆ ಅಂತ ಹೇಳ್ರಿ.
ಸಮರ್ಥಿಸ್ಕೊಂತಾರೆ ಅವರು.
PDO ಗ್ರಾಮ ಪಂಚಾಯತ್.
ಅಣ್ಣ, ಇರ್ರಿ. ನಿಮ್ಮ PDO ಯಾರು, ಹೆಸರೇನು ಅವ್ರದ್ದು?
ನಾಗರಾಜು ಅಂತ.
ಕೊಟ್ಟ?
ಹಾ, ಕೊಟ್ಟ.
ಅಧ್ಯಕ್ಷರು?
ಲಿಂಗಯ್ಯ.
ಅವರೇನೋ ಸುಮ್ಮನೆ ಇದಾರ? ಏನು ಮಾತಾಡ್ತಿಲ್ಲ? ಅದ್ರ ಬಗ್ಗೆ ಏನೋ ಮಾತಾಡ್ತಿಲ್ವಾ?
ಇಲ್ಲ ಸರ್, ಅವ್ರು ಏನದ್ರ ಬಗ್ಗೆ ಮಾತಾಡಿಲ್ಲ.